S S L C आणि पीयूसी परीक्षांमध्ये यश मिळवलेल्या विद्यार्थ्यांचा जिल्हा प्रशासन, जिल्हा परिषद व महिला आणि बालकल्याण विभागाच्या वतीने मंगळवारी जिल्हा परिषदेच्या सभागृहात जिल्ह्याचे पालकमंत्री satish jarkiholi यांच्या हस्ते सत्कार करण्यात आला. शासकीय शाळांमध्ये शिकलेल्या अनेक विद्यार्थ्यांनी यश मिळवलं आहे, ही जिल्ह्यासाठी अभिमानास्पद गोष्ट असल्याचे ते म्हणाले. एस एस एल सी परीक्षेत बैलहोंगलच्या विद्यार्थिनीने राज्यात प्रथम क्रमांक पटकावला असून यामुळे जिल्ह्याचा गौरव वाढला आहे.
ಮತ್ತೆಲ್ಲ ಒಳ್ಳೆ ಆಗಲಿ ಅಂತ ಮಾಡಕತ್ತಾರೆ ಮಕ್ಕಳ ಸಲುವಾಗಿ, ಸ್ಪೆಷಲಿ ಗೌರ್ಮೆಂಟ್ ಶಾಲೆ ಮತ್ತು ಗೌರ್ಮೆಂಟ್ ಕಾಲೇಜ್ ಸಲುವಾಗಿ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಸ್ಟ್ರಕ್ಚರ್ ಆಗಲಿ ಅಂತ ಅವರು ಬಿಲ್ಡಿಂಗ್ಸ್ ಪಿ ಡಬ್ಲ್ಯೂ ಡಿದಿಂದ ಕೊಡಕತ್ತಾರೆ. ಮತ್ತು ನಮ್ಮ ಸಿ ಒ ಸಾಹೇಬರು ಅವರು ಪೂರ್ಣ ವರ್ಷ ನೋಡ್ತಾ ನೋಡ್ತಾ ಇದ್ದೀವಿ. ಎಕ್ಸಾಮ್ಸು ಎನ್ಕರೇಜ್ ಮಾಡೋದು ಮಕ್ಕಳಿಗೆ, ಹೆಂಗೆ ನಮ್ದು ರಿಸಲ್ಟ್ ಒಳ್ಳೆ ಬರಬೇಕಂತ ಅವ್ರು ಮಾಡಿದ್ದಾರೆ ಲಾಸ್ಟ್ ಟೈಮ್. ಅದು ರಿಸಲ್ಟ್ ನಮಗೆ ಈ ವರ್ಷ ಸಿಗ ಸಿಗಾಗಿದೆ. ಮತ್ತು ನಮ್ಮ ಡಿ ಡಿ ಪಿ ಯು ಬೋರ್ಡ್ದದಾರ ಅವರು, ಮತ್ತು ನಮ್ಮ ಶಾಲೆ ಸಲುವಾಗಿ ಡಿ ಡಿ ಪಿ ಐ ಮತ್ತು ಬಿ ಒ ಎಲ್ಲರೂ ಒಂದು ಒಳ್ಳೆ ರೀತಿಯಿಂದ ಮಕ್ಕಳ ಸಲುವಾಗಿ ಏನು ಬೇಕಾದ್ರೂ ಮಾಡಕತ್ತಾರೆ ಅವರು. ಮಕ್ಕಳದು ಏನು ಮಾಡಬೇಕಂದ್ರೆ ತಾವು ಒಳ್ಳೆ ಅಭ್ಯಾಸ ಮಾಡಿ, ತಮ್ಮ ಫ್ಯೂಚರ್ ತಾವು ಅಭ್ಯಾಸ ಮಾಡಿದಂದ್ರೆ, ತಮ್ಮ ಫ್ಯೂಚರ್ ತಾವು ಒಳ್ಳೆ ರಿಸಲ್ಟ್ ಮಾಡಿದಂದ್ರೆ, ತಮ್ಮ ಒಳ್ಳೆ ರಿಸಲ್ಟ್ ತಗೊಂಡಂದ್ರೆ ತಮಗೆ ಮುಂದೆ ಫ್ಯೂಚರ್ದಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಆ ವೇಳೆ ತಮಗೆ ಒಳ್ಳೆ ಒಳ್ಳೆ ಕಾಲೇಜ್ ಇರ್ತವೆ, ಒಳ್ಳೆ ಒಳ್ಳೆ ಡಿಪಾರ್ಟ್ಮೆಂಟ್ ಸಿಗ್ತವೆ. ನಮ್ಮ ಇಷ್ಟ ತಮಗೆಲ್ಲ ಇಷ್ಟ ವಿನಂತಿ, work hard and you will achieve everything in life.
यावेळी यशस्वी विद्यार्थ्यांनी आपले अनुभव आणि भावना शेअर केल्या. Vinod Kolkar, K M M Marathi, Belgaum.